ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ದೇವಸ್ಥಾನಗಳ ಅಭಿವೃದ್ಧಿಗೆ ನಾವು ಕೂಡ ಕೆಲಸ ಮಾಡಲಿಕ್ಕೆ ಕಂಕಣಬದ್ಧವಾಗಿದ್ದೀವಿ ಅಂತ ಹೇಳ್ತಾ, ರಾಜ ಮಹಾರಾಜರ ಕಾಲದಿಂದನೂ ಕೂಡ ದೇವಾಲಯಗಳಿಗೆ ದತ್ತಿ ಅಂತ ಭೂಮಿ ಬಿಡ್ತಾ ಇದ್ರು, ದೇವಾಲಯದ ದೇವಸ್ಥಾನದ ಕೊಡುಗೆ ಅಂತ ಬಿಡ್ತಾ ಇದ್ರು. ಅದ್ರಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ಅರ್ಚಕ ಅರ್ಚಕ ವೃತ್ತಿ ನಡೀತಾ ಇತ್ತು, ಬಹಳ ವೈಭವಯುತವಾಗಿ ನಡೀತಾ ಇತ್ತು. ಬದಲಾದಂತ ಕಾಲಘಟ್ಟದಲ್ಲಿ ಬಹಳಷ್ಟು ಬದಲಾವಣೆ ಆಯಿತು. ಇವತ್ತು ದೇವಾಲಯದ ಜಮೀನನ್ನ ಇನ್ಯಾರೋ ಕಾನೂನಲ್ಲಿ ಗೆತ್ಕೋತಾನೆ, ಅರ್ಚಕರ ಜಮೀನು ಇನ್ಯಾರೋ ಲಪ್ಟಾಯಿಸ್ತಾರೆ. ಇವತ್ತು ತಹಸೀಲ್ದಾರ್ ಅವರು ಇನ್ನು ಮುಂದೆ ಆದರೂ ಕೂಡ ದೇವಾಲಯದ ಆಸ್ತಿಗಳನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಕಾನೂನು ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅದನ್ನ ಮಾಡ್ತಾ ಇದ್ದಾರೆ. ಆ ಒಂದು ಪರಂಪರೆ ಏನು ನಮ್ಮ ಪೂರ್ವಿಕರಿಂದ ಬಂದಿತ್ತು ಅದನ್ನ ಹಾಗೆ ಮುಂದುವರಿಸ್ತಕ್ಕಂಥ, ಅದಕ್ಕೆ ಇವತ್ತಿನ ಈ ಒಂದು ಈ ಸರ್ಕಾರದ ರೀತಿ ನೀತಿ ನಿಯಮಗಳು ಪೂರಕವಾಗಿವೆ ಅಂತ ಹೇಳ್ತಾ, ನಿಮ್ಮಂಥವರ ನಿಮ್ಮ ಎಲ್ಲ ಪೂರ್ವಿಕರ ಹಿರಿಯರ ಒಂದು ಮಾರ್ಗದರ್ಶನ ಆಶೀರ್ವಾದದಿಂದ ಈ ಧರ್ಮವನ್ನ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಿ.
ಜೆರಾಕ್ಸ್ ನೀನು ಕಳಿಸ್ತಾ ಅವಳು ಕಳಿಸಿದ್ಲ? ನೀನು ಕಳಿಸ್ತಾ?
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅರ್ಚಕ ಬಂಧುಗಳಲ್ಲಿ ಹರಿಹರ ಏನೇ ಇರ್ಬೋದು, ವೈಷ್ಣವ ಇರ್ಬೋದು, ಶೈವ ಪಂಥ ಇರ್ಬೋದು, ಯಾವುದೇ ಆಗ್ಬೋದು, ಶಾಸ್ತ್ರೋಕ್ತವಾಗಿ ಆ ಧಾರ್ಮಿಕ ವಿಧಿವಿಧಾನಗಳನ್ನ ಚೆನ್ನಾಗಿ ಕಲಿತು ಪೂಜೆ ಪುರಸ್ಕಾರಗಳನ್ನ ಮಾಡಬೇಕು.
ಯಾವಾಗ ಬಂತು ರಿಸಲ್ಟ್? ಈಗ.
ಮಾಡೋದ್ರ ಮುಖಾಂತರ ಈ ನಾಡಿಗೆ ಒಳ್ಳೇದಾಗಬೇಕು, ನಮ್ಮ ನಮ್ಮ ಧಾರ್ಮಿಕ ನಂಬಿಕೆಗೆ ಅದರಿಂದ ಜನ ಇವತ್ತು ಎಷ್ಟೇ ವಿದ್ಯಾವಂತರಾದ್ರೂ ಕೂಡ, ವೈಜ್ಞಾನಿಕವಾಗಿ ಎಷ್ಟೇ ನಾವು ಆವಿಷ್ಕಾರಗಳು ಮಾಡಿದ್ರು ಕೂಡ, ನಾವು ಎಷ್ಟೇ ಮುಂದುವರೆದ್ರು ಕೂಡ ಧಾರ್ಮಿಕವಾಗಿ ದೇವರನ್ನು ನಂಬತಕ್ಕಂಥದ್ದು ಕೂಡ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಮಧ್ಯೆ ಒಂದಷ್ಟು ದಿನ ಈ ಈ ದೇವಸ್ಥಾನಗಳು ಬಿಕೋ ಅಂತ ಇದ್ದವು. ಇವತ್ತು ಪ್ರತಿ ಊರಿನಲ್ಲೂ ಕೂಡ ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರ, ಶಂಕುಸ್ಥಾಪನೆ, ಉದ್ಘಾಟನೆ, ಮಾನಸಿಕವಾಗಿ ದೈಹಿಕವಾಗಿ ಕಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ದೇವರ ಮೊರೆ ಹೋಗುವುದು ಸಾಮಾನ್ಯ. ಆದರೆ ಭಗವಂತನಿಗೂ ಭಕ್ತನಿಗೂ ತಾವು ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಹಾಗಾಗಿ ತಮ್ಮ ವೃತ್ತಿ ಬಹಳ ಶ್ರೇಷ್ಠವಾದದ್ದು. ನೀವು ನಮಗೆ ನಮ್ಮ ಮನಸ್ಸಿನ ಮೇಲೆ ನೀವು ನೀವು ಏನು ನಿಮ್ಮ ಆ ಒಂದು ಧಾರ್ಮಿಕ ಭಾವನೆಯ ಪ್ರಭಾವ ಬಹಳ ಇರ್ತದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ತಮ್ಮ ಪಾತ್ರ ದೊಡ್ಡದು, ಅರ್ಚಕರ ಪಾತ್ರ ದೊಡ್ಡದು ಅಂತ ಹೇಳ್ತಾ ತಮ್ಮ ಹಲವಾರು ಬೇಡಿಕೆಗಳನ್ನ ಮುಂದೆ ಇಟ್ಟಿದ್ದೀರಿ. ಇದಕ್ಕೆ ನಮ್ಮ ಸರ್ಕಾರ, ನಮ್ಮ ತಹಸೀಲ್ದಾರರು ನಾವು ಕೂಡ ಸ್ಪಂದಿಸ್ತೀವಿ ಅಂತ ಹೇಳ್ತಾ ತಮ್ಮ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಅರ್ಚಕರ ದೇವಾಲಯಗಳ ಕ್ಷೇಮಾಭಿವೃದ್ಧಿ ಸಂಘ ಮುಂದುವರಿಲಿ. ಈ ವಂಶ ಪಾರಂಪರ್ಯವಾಗಿ ಹಿಂದೆ ಆ, ಕೆಲವರೆಲ್ಲ ಪೂಜೆ ಮಾಡ್ಕೊಂಡು ಬಂದು ದೇವಸ್ಥಾನ ಬಿಟ್ಬಿಟ್ಟು ಏನೋ ಆ ನಮಗೇನೋ ಇಲ್ಲಿ ಆರ್ಥಿಕವಾಗಿ ಸಹಾಯ ಆಗುದಿಲ್ಲ ಅಂತೇಳಿ ಪಟ್ಟಣ ಸೇರ್ಕೊಂಡ್ಬಿಡ್ತಾ ಇದ್ರು. ಈಗ ಬಹಳಷ್ಟು ಜನ ವಾಪಸ್ ಬರ್ತಾ ಇದ್ದಾರೆ. ಅಲ್ಲೂ ಇಲ್ಲೂ ಎಲ್ಲ ಕಡೆ ಅವರ ವೃತ್ತಿಯನ್ನ ಮಾಡಬೇಕು ಅಂತೇಳಿ ಉತ್ಸುಕವಾಗಿದ್ದಾರೆ. ಆದ್ರೆ ಅವರ ಈ ನಾನು ಮೇಜರಾಗಿ ನೋಡ್ತೀನಿ, ಮೊದಲು ಒಂದು ಕುಟುಂಬ ಇರ್ತದೆ, ಈಗ ಮೂರ್ನಾಲ್ಕು ಕುಟುಂಬ ಆಗ್ತಾರೆ, ಅವರವರಲ್ಲೇ ಜಗಳ. ದೇವಸ್ಥಾನದಲ್ಲಿ ಆದಾಯ ಜಾಸ್ತಿ ಆದಂಗೆ ಇಲ್ಲಿ ಅವರಲ್ಲಿ ಇಲ್ಲ ನಮಗ್ ಬೇಕು ನಮಗ್ ಬೇಕು ಪಾಲು ಅಂತ. ಬಹುಶಃ ಅದು ಹೆಂಗ್ ನಿಭಾಯಿಸ್ತಾರೋ ಗೊತ್ತಿಲ್ಲ ತಹಸೀಲ್ದಾರರು. ಧರ್ಮವನ್ನ ಉಳಿಸಿ ಬೆಳೆಸ್ತಕ್ಕಂಥ ಕರ್ತವ್ಯ ತಮ್ಮದು, ತಾವೆಲ್ಲ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ, ಇವತ್ತು ನಮ್ಗೆ ಸವಾಲೇನಪ್ಪ ಅಂತಂದ್ರೆ ತಾವು ಈ ಸಮಾಜದಲ್ಲಿ ಅಸ್ಪೃಶ್ಯತೆಯನ್ನ ಆ, ನಿವಾರಣೆ ಮಾಡಲಿಕ್ಕೆ ಒಂದು ಕೊಂಡಿಯಾಗಿ ಕೆಲಸ ಮಾಡಬೇಕು. ಮೇಲು ಕೀಳು ಭೇದ ಭಾವವನ್ನ ದೂರ ಮಾಡ್ತಕ್ಕಂಥ ಶಕ್ತಿ ಬಹುಶಃ ಯಾರಿಗಿದೆ ಅಂತಂದ್ರೆ ಅರ್ಚಕರಿಗಿದೆ. ತಾವು ತಮ್ಮ ಆ, ಮ- ಏನು ಕಾಯಕವ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದ್ರು, ಆ ರೀತಿಯಲ್ಲಿ ತಮ್ಮ ಕಾಯಕದ ಜೊತೆಗೆ ಸಮಾಜವನ್ನ ತಿದ್ದತಕ್ಕಂಥ ಕೆಲಸ, ಸಮಾಜವನ್ನ ತಿದ್ದಿ ತೀಡಿ ಸರಿದಾರಿಗೆ ತರ್ತಕ್ಕಂಥ ಕೆಲಸ ಅರ್ಚಕರ ಕೈಲಿದೆ. ಅದನ್ನ ತಾವು ಮಾಡ್ತೀರಿ, ತಾವು ಮಾಡಬೇಕು ಅಂತೇಳಿ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.